ಹಾಯ್ ಎಲ್ರಿಗೂ ನಮಸ್ತೆ, welcome to my channel. ನಾನು ಶ್ವೇತಾ. ಎಲ್ಲರೂ ಹೆಂಗದೀರಿ? ಎಲ್ಲರೂ ಆರಾಮಿದ್ದೀರಾ ಅಂತ ಅನ್ಕೊತೀನಿ ರೀ. ನಾನು ಆರಾಮದೀನಿ. ಇವತ್ತಿನ ಒಂದು ವಿಡಿಯೋದಲ್ಲಿ ನನ್ನ ಡೈಲಿ ವ್ಲಾಗನ್ನು ಆ್ಯಡ್ ಮಾಡ್ತಿದ್ದೀನಿ. ನನ್ನ ಒಂದು ಸಂಡೇ vlog ಯಾವ ರೀತಿ ಹೋಗುತ್ತೆ ಅಂತ ನಿಮಗೆಲ್ಲ ಶೇರ್ ಮಾಡ್ಕೊತೀನಿ. ಮತ್ತು ನಂದು ಹೇರ್ ಕೇರ್ ಬಗ್ಗೆನೂ ಕೂಡ ತೋರಿಸ್ತಾ ಇದ್ದೀನಿ. ಈಗ ನಾನು ಬಂದುಬಿಟ್ಟು ಪ್ರಿಪೇರ್ ಮಾಡ್ತಾ ಇರೋದು ಮೆಹಂದಿ ಪ್ರಿಪೇರ್ ಮಾಡ್ತಾಯಿದ್ದೀನಿ, ಓಕೆನಾ? ನಾನು ಮೆಹಂದಿ ಪ್ರಿಪೇರ್ ಮಾಡುವಾಗ ಏನೆಲ್ಲ ಹಾಕ್ತೀನಿ ಅನ್ನೋದನ್ನು ಶೇರ್ ಮಾಡ್ಕೊತಿದ್ದೀನಿ. ನಾನು ನೀರಲ್ಲಿ ಚಹಾ ಪುಡಿ, ಮೆಂತೆ, ಹಾಗೆ ಈ ಅಗಸೆ ಬೀಜ ಇದನ್ನೆಲ್ಲನೂ ನಾನು ಬಿಸಿ ಮಾಡಿಕೊಂಡೆ, ಅಂದರೆ ಬಾಯ್ಲ್ಡ್ ಮಾಡಿಕೊಂಡೆ, ಸಿಸ್ತ ಡಿಕಾಷನ್ ಆಗಿ ರೆಡಿ ಮಾಡಿಕೊಂಡೆ ಇದನ್ನು. ಈಗ ನಾನು ಮೆಹಂದಿ ಯಾವ ಯಾವ ಮೆಹಂದಿನ ಮಿಕ್ಸ್ ಮಾಡ್ಕೋತಾ ಇದ್ದೀನಿ ಅಂತ ತೋರಿಸ್ತೀನಿ, ಓಕೆನಾ? ಮುಂದೆ ಹೋಗ್ತಾ ಹೋಗ್ತಾ ವೀಡಿಯೋನ ಫುಲ್ಲಾಗಿ ನೋಡಿ, ಎಲ್ಲೂ ಸ್ಕಿಪ್ ಮಾಡಬೇಡಿ. ಮುಂದೆ ಹೋಗ್ತಾ ಥಂಬ್ನೇಲ್ನ ಬಗ್ಗೆ ಸೊ ನೀವು ನೋಡಿರ್ತೀರ ಟೈಟಲ್ಲು ಥಂಬ್ನೇಲು ನಾನು ಏನು ಕೊಟ್ಟಿದ್ದೀನಿ ಅಂತೇಳಿ ಅದ್ರ ಬಗ್ಗೆ ಮಾತಾಡ್ತೀನಿ. ಅಲ್ಲಿವರೆಗೂ ಫಸ್ಟ್ ನನ್ನ ಒಂದು ಹೇರ್ ಪ್ಯಾಕದ ಬಗ್ಗೆ ಫಾಸ್ಟಾಗಿ ಹೇಳ್ಕೊಂಬಿಡ್ತೀನಿ, ಅದನ್ನು ನೀವು ನೋಡ್ತಾ ಹೋಗ್ರಿ. ಆ ನಂತರ ಹೊಸಬ್ರು ಯಾರಾದರೂ ನೋಡ್ತಿದ್ದೀರಾ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಮತ್ತು ಸಪೋರ್ಟ್ ಮಾಡಿ ಅಂತ ಕೇಳ್ತೀನಿ, ಓಕೆನಾ? ಓಕೆ, ಈಗ ನಾನು hair pack weekly one time, fifteen ಡೇಸ್ಗೆ ಒನ್ ಟೈಮು, ಅಂದರೆ ಮಂತಲ್ಲಿ ಒಂದು ಟೂ ಟೈಮ್ ಹಚ್ತಿರ್ತೀನಿ. ಅದನ್ನೇ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕು ಅಂತ ಅನ್ನಿಸ್ತು, ಅದಕ್ಕೆ ಶೇರ್ ಮಾಡಕತ್ತೀನಿ. ಈಗ ನಾನು ಇದರಲ್ಲಿ ಪತಂಜಲಿ ಹಿನ್ನ ಮೆಹಂದಿನ, ಹರ್ಬಲ್ ಹಿನ್ನ ಮೆಹಂದಿನ ಹಾಕ್ತಾಯಿದ್ದೀನಿ. ಪತಂಜಲಿ ಹರ್ಬಲ್ ಮೆಹಂದಿನ ನಾನು ಇಲ್ಲಿ ಹಾಕ್ತಾಯಿದ್ದೀನಿ, ಹೀನಾ ಅಲ್ಲ, ಜಸ್ಟ್ ಹರ್ಬಲ್ ಮೆಹಂದಿ ಪತಂಜಲಿ ಅವ್ರದ್ದು. ಇದನ್ನು ಯಾಕೆ ನಾನು ಪತಂಜಲಿ ಅವ್ರದ್ದು ಚೂಸ್ ಮಾಡಿಕೊಂಡೆ ಅಂತಂದರೆ, ಪತಂಜಲಿ ಮೆಹಂದಿನ ಹಾಕಿದಾಗ ಈಗ ನಾವು ಬೇರೆ ಯಾವುದಾದ್ರೂ ಮೆಹಂದಿ ಹಾಕಿದಾಗ ನಮ್ಮ ಕೂದಲು ಭಾಳ ರಫಾಗಿ ಕಾಣಿಸ್ತಾವೆ, ಹೌದಾ? ನೀವು ಅಬ್ಸರ್ವ್ ಮಾಡಿರಿ ಬೇಕಾದ್ರೆ, ಬೇರೆ ಯಾವುದಾದ್ರೂ ಮೆಹಂದಿ ಹಾಕಿದಾಗ ಫುಲ್ ರಫ್ ರಫ್ ಅನ್ನಿಸ್ತಾವೆ. ಅದೇ ನೀವು ಈ ಪತಂಜಲಿ ಹರ್ಬಲ್ ಮೆಹಂದಿನ ಹಾಕಿದಾಗ ಕೂದಲು ಸ್ಮೂತಾಗಿ ಅನ್ನಿಸ್ತಾವೆ. ಯಾವುದೇ ನೀವು ಶಾಂಪು ಹಾಕೋ ಅವಶ್ಯಕತೆಯೇ ಬೀಳಲ್ಲ, ಅಷ್ಟೊಂದು ಸ್ಮೂತಾಗಿ ಅನ್ನಿಸ್ತಾವೆ. ಮತ್ತು ಇದರಲ್ಲಿ ಏನೇನೈತಿ ಅಂಥೇಳಿ ಇಲ್ಲಿ ಸೈಡಿಗೆ ಒಂದು ಆ ಒಂದು ಈ ಪ್ಯಾಕೆಟಲ್ಲಿ ಏನೇನೈತೆ ಅನ್ನೋದನ್ನು ನಾನು ಕ್ಲಿಯರ್ ಕಟ್ಟಾಗಿ ಒಂದು ಪಿಕ್ ಹಾಕಿರ್ತೀನಿ ನೋಡಿ. ಅದರಲ್ಲಿ ಏನು ಕೊಟ್ಟಿದ್ದಾರಪ್ಪ ಅಂತಂದ್ರೆ, ಈ ಮೆಹಂದಿ ಒಳಗೆ ಏನೇನೈತಿ ಅಂದರೆ ಆಮ್ಲ ಮತ್ತು ದಾಸವಾಳದ ಹೂವು ಮತ್ತು ಎಲೆ ಏನೇನೈತಿ ಅಂತ ಅದು ಕೊಟ್ಟಿದ್ದಾರೆ. ಇಂಗ್ರೀಡಿಯೆಂಟ್ ಅದ್ರದ್ದು ಏನೇನೈತಿ ಅಂಥೇಳಿ ಕ್ಲಿಯರಾಗಿ ಓದಿದರೆ ನಿಮ್ಗೆ ಗೊತ್ತಾಗುತ್ತೆ. ಮತ್ತು ಇಲ್ಲಿ ನಾನು ಕಲರಿಶ್ ಆಗಿ ಕಾಣಬೇಕು ಅಂಥೇಳಿ ನಿಶಾ ಮೆಹಂದಿನ ಹಾಕ್ತಾಯಿದ್ದೀನಿ. ಯಾವಾಗಲೂ ಅಷ್ಟೇ ನಾನು ನಿಶಾ ಮೆಹಂದಿನೇ ಹಾಕ್ತೀನಿ, ಯಾವುದೇ ಕೂಡ ಸೈಡ್ ಇಫೆಕ್ಟ್ ಇಲ್ಲ ಇದರಿಂದ. ಅದಕ್ಕೋಸ್ಕರ ನಾನು ಸಾಕಷ್ಟು ವಿಡಿಯೋ ಹಾಕಿದ್ದೀನಿ. ಎಲ್ಲ ವೀಡಿಯೋಗಳಲ್ಲಿ ನಾನು ಬಳಸಿದ್ದು ನಿಶಾ ಮೆಹಂದಿನೇ. ಯಾಕಂತಂದರೆ ಅದು ನನಗೆ ಭಾಳ ಇಷ್ಟ ಆಗ್ತೈತಿ ಮತ್ತು ರಿಸಲ್ಟ್ ಚಲೋ ಐತಿ, ಯಾವುದೇ ಕೂಡ ನನಗೆ ಸೈಡ್ ಇಫೆಕ್ಟ್ ಇಲ್ಲ ಹೇರ್ಸಿಗೆ. ಸೊ ಅದಕ್ಕೋಸ್ಕರ ಇಲ್ಲಿ ನಾನು ಎಗ್ ಕೂಡ ಹಾಕ್ಬೋದಿತ್ತು, ಬಟ್ ನಾನು ಎಗ್ ಹಾಕಲಿಲ್ಲ, ಅಂದರೆ ಸ್ಕಿಪ್ ಮಾಡಿದೆ. ನಂಗೆ ಅದು ಸಿಗಲಿಲ್ಲ ಮತ್ತು ತರಿಸಿದ್ದು ಇಲ್ಲ, ಹಾಗಾಗಿ ನಾನು ಅದನ್ನು ಸ್ಕಿಪ್ ಮಾಡಬೇಕಾಗಿ ಬಂತು. ಎಗ್ ಹಾಕಿದರೆ ಇನ್ನೂ ನೀಟಾಗಿ ಅಂದರೆ ನಮ್ಮ ಕೂದಲಿಗೆ ವಿಟಮಿನ್ ಸಿಗುತ್ತೆ ಅದರಿಂದ, ಮತ್ತು ಸ್ಮೂತ್ ಶೈನಿ ಸಿಲ್ಕಿ ಎಲ್ಲನೂ ಕೂಡ ಇಂಪ್ರೂವ್ಮೆಂಟ್ ಆಗುತ್ತೆ ನಮ್ಮ ಕೂದಲು ಗ್ರೋತ್ಗೆ. ಅದ್ರ ಸಲುವಾಗಿ ಎಗ್ ಕೂಡ ಹಾಕಿರಿ, ನೀವು ಮಿಸ್ ಮಾಡಬೇಡ್ರಿ, ಓಕೆನಾ? ಅದಾದಮೇಲೆ ಇದು ಈ ರೀತಿ ಮಾಡಿದಾಗ ಇದು ಉಳ್ದಿರೋದು ನೋಡಿ ಹೆಂಗೆ ಉಳೀತಲ್ಲ. ಸೊ ಇದನ್ನು ಕೂಡ ನೀವು ಕೈಗೂ ಕಾಲಿಗೂ ಸಹ ಸ್ಕ್ರಬ್ ಮಾಡಿಕೊಂಡ್ರೆ ಮುಗೀತು. ಒಂದು ರೀತಿ ಸ್ಕ್ರಬ್ಬರ್ ಥರ ಯೂಸ್ ಆಗುತ್ತೆ, ಏನೂ ಸೈಡ್ ಎಫೆಕ್ಟ್ ಇಲ್ಲ, ಸ್ಕಿನ್ ಗ್ಲೋ ಆಗಿ ಕಾಣೋಕ್ಕೆ ಶುರು ಆಗುತ್ತೆ. ಅದನ್ನು ಚಲೋ ಬದಲಿ ಅದನ್ನು ಸ್ವಲ್ಪ ಕಾಫಿ ಪೌಡ್ರ್ ಹಾಕ್ಕೊಂಡು ಅದನ್ನು ಕೂಡ ಸ್ಕ್ರಬ್ ಮಾಡಿಕೊಂಡ್ರೆ ಮುಗೀತು. ಫೈನಲಾಗಿ ಸ್ಕಿನ್ ಸ್ಕ್ರಬ್ಬಿಂಗು ಕೂಡ ರೆಡಿ ಆಗುತ್ತೆ. ಇದನ್ನು ನಾನೀಗ ಎತ್ತಿಟ್ಬಿಡ್ತೀನಿ. ಮಾರ್ನಿಂಗ್ ಎದ್ದ ತಕ್ಷಣವೇ ಅದನ್ನು ಹಚ್ಕೊತೀನಿ, ಓಕೆನಾ? ಅದನ್ನು ಹಚ್ಕೊಂಡು ಎಷ್ಟೊತ್ತು ಇಟ್ಟು ಎಷ್ಟೊತ್ತು ತೊಳ್ಕೊತೀನಿ ಅಂತ ಹೇಳ್ತೀನಿ. ಸೊ ಇದೇ ವಿಡಿಯೋದಲ್ಲಿ ಫಸ್ಟ್ ಟಾಪಿಕ್ ಬಗ್ಗೆ ಮಾತಾಡ್ಕೊಳ್ಳೋಣ, ಓಕೆನಾ? ಹಾಗೆ ಟಾಪಿಕ್ ಬಂದುಬಿಟ್ಟು ನೋಡಿ, ಈಗ ಯೂಟ್ಯೂಬರ್ಸು ದೊಡ್ಡ ದೊಡ್ಡ ಯೂಟ್ಯೂಬರ್ಸ್ ಏನಲ್ಲ, ಒಬ್ಬರು ಸಣ್ಣ YouTuber, ಇನ್ನೊಬ್ಬರು ಸ್ವಲ್ಪ ದೊಡ್ಡ ಯೂಟ್ಯೂಬರ್ನೇ. ಅವರು ಸಾಡಿ ಬಿಸ್ನೆಸ್ ಶುರು ಮಾಡ್ಕೊಂಡಿರ್ತಾರೆ. ಆಗಲೇ ಆಗಲೇ ನಿಮಗೆಲ್ಲರಿಗೂ ಗೊತ್ತೈತೆ ಅಂತ ಅನ್ಕೊಂಡು ಅನ್ಕೊತೀನಿ. ಅವ್ರ ಹೆಸ್ರು ಮಾತ್ರ ಹೇಳಲ್ಲಪ್ಪ, ನಿಜ ಹೆಸರು ಹೇಳಿದ್ರೆ ಸ್ವಲ್ಪ ಮುಷ್ಕಿಲ್ ಆಗ್ಬೋದು, ಸರಿ ಅನಿಸೋದಿಲ್ಲ, ಮೊದಲೇ ಜಗಳ ಗಂಟದ ಹಾಕಿ ಆ ಸಲುವಾಗಿ. ಮತ್ತು ಸಾಡಿ ಕೊಟ್ಟೋರು ಏನದಾರಲ್ಲ ಅವ್ರು ಸ್ವಲ್ಪ ಭಾಳ ಬೆರಿಕೆ ಅದಾರ. ಸಾಡಿ ತೊಗೊಂಡವ್ರು ಏನದಾರಲ್ಲ ಭಾಳ ಅಂದ್ರೆ ಭಾಳ ಒಳ್ಳೆಯವರು. ಅವರನ್ನು ನಾನು ನನ್ನ ಸ್ಟಾರ್ಟಿಂಗ್ ಈ vlog ಇದು vlog ಚಾನಲ್ ಏನು ಶುರು ಮಾಡಿದ್ನಲ್ಲ ಆವಾಗಿನಿಂದಲೂ ಅವ್ರು ನನಗೆ ಫ್ರೆಂಡು, ಓಕೆನಾ? ಫ್ರೆಂಡ್ ಅಂತಂದರೆ ಫೋನಲ್ಲಿ ಏನು ಮಾತಾಡಲ್ಲ, ಬಟ್ ನನ್ಗೆ ಮನಸಾರೆ ಇಷ್ಟ ಆಗ್ತಾರೆ. ವೀಡಿಯೋಸ್ ಅಷ್ಟೇ ನೋಡೋದು ನಾನು, ಆಮೇಲೆ ನಂಗೆ ಟೈಮ್ ಸಿಗೋಂಗಿಲ್ಲ ಅವರಿಗೆ. ಕಮೆಂಟ್ ಟೈಮ್ ಸಿಕ್ಕಾಗಲೆಲ್ಲ ಕಮೆಂಟ್ ಹಾಕ್ತೀನಿ, ಇಲ್ಲಾಂದರೆ ಕಮೆಂಟ್ ಹಾಕೋಕ್ಕೆ ಹೋಗಲ್ಲ. ಬಟ್ ಅವ್ರಿಗೆ ಗೊತ್ತು ನಾನಂದರೆ ಅವ್ರಿಗೆ ಅವ್ರಿಗೂ ಕೂಡ ಇಷ್ಟ ಮತ್ತು ನನಗೂ ಇಷ್ಟನೇ. ಸೊ ಇಷ್ಟ ಅಂತ ಅಲ್ಲ, ಇಲ್ಲಿ ನ್ಯಾಯದ ಪ್ರಕಾರ ಹೇಳಬೇಕು ಅಂತಂದರೆ ಇಲ್ಲಿ ಯಾರು ಸರಿ ಯಾರು ತಪ್ಪು ಅಂತ ಅಂದ್ಕೋಬೇಕು ಅಂತಂದರೆ ಇವರು ಕಾಮನ್ನಾಗಿ ಇವರು ಡ ಇವರು ಒಬ್ಬ ವ್ಲಾಗರೇ, ಅವರು ಒಬ್ಬ ವ್ಲಾಗರೇ, ಓಕೆನಾ? ಇವರು ವ್ಲಾಗರ್ ಆಗಿರೋದ್ರಿಂದ ಯಾರ ಹತ್ರನಾದರೂ ಏನಾದರೂ ತರಲಿ, ಎಲ್ಲೇ ಹೋಗಲಿ, ಇವರು ಡೈಲಿ ವ್ಲಾಗ್ಸಲ್ಲಿ ಆ್ಯಡ್ ಮಾಡೋದು ಇವ್ರದ್ದೊಂದು ಸಿಸ್ಟಮ್, ಓಕೆನಾ? ಇವಾಗ ನೀವಾಗಲಿ ನಾವಾಗಲಿ ಮಾ ನಾವು ಡೈಲಿ ವ್ಲಾಗ್ಸ್ ಹಾಕೋರಾಗಿದ್ದರೆ ಎಲ್ಲನೂ ಶೇರ್ ಮಾಡ್ಕೋತೀವಿ. ಹಾಗೆ ಅವರು ಕೂಡ ಶೇರ್ ಮಾಡ್ಕೊಂಡಿದ್ದಾರೆ. ಇವರೇ ಸಾಡಿಗೆ ತೊಗೊಂಡೀವಿ, ಇವರಲ್ಲೇ ತೊಗೊಂಡೀವಿ, ಇವ್ರದ್ದು ಪೂರಾ ಕೆಟ್ಟೋಗಿದೆ ಅಂತ ಅವ್ರದ್ದು ಒಂದು ಬ್ಯಾಡ್ ಕಮೆಂಟ್ ಬರಲಿ ಅವ್ರದ್ದು ಅಂತ ಅವರು ಮಾಡಿಲ್ಲ. ಆ್ಯಕ್ಚುಲಿ ಇವರು ಕಾಮನಾಗಿಯೇ ಸ್ಯಾರಿದು ಮಾಡಿದಾರೆ. ಸ್ವಲ್ಪ ಹೈಟ್ ಇರೋದ್ರಿಂದ ಅದು ಒಂಚೂರು ಸ್ಯಾರಿ ಲೆಂತ್ ಕಡಿಮೆ ಐತಿ, ಅದನ್ನು ಒಂದು ಸ್ವಲ್ಪ ತೋರ್ಸಿದಾರೆ ಅಷ್ಟೇ. ಅಷ್ಟೇ ತೋರಿಸಿದ್ದಕ್ಕೆ ಇವರು ಬ್ಲಾಗಲ್ಲಿ ಸಾಡಿ ಕೊಟ್ಟವ್ರು ಏನಿದಾರಲ್ಲ, ಅಯ್ಯೋ ನನ್ನ ಸಾಡಿ ಬಗ್ಗೆ ಕೆಟ್ಟದಾಗಿ ಹೇಳ್ಕೊತ ತಿರ್ಗಾಡಕತ್ತಾರ, ಮತ್ತು ಸೇಲ್ ಆಗಬಾರ್ದು ದೃಷ್ಟಿಯಲ್ಲಿ ಹಾಗೆ ಹೀಗೆ ಅಂತೇಳಿ ಬೈಕೊಂತಿದ್ದಾರೆ. ಅದು ಅಲ್ಲದೆ ಇವ್ರಿಗೆ ಅಷ್ಟೇ ಅಲ್ಲದೆ ಇವ್ರಿಗೆ ಹಸ್ಬೆ ಹಸ್ಬೆಂಡ್ಗೆ, ಇವ್ರ ತಂದೆ ತಾಯಿಗೆ, ಇಡೀ ಫ್ಯಾಮ್ಲಿಗೆ ಬೈಕೊಂತಿದ್ದಾರಪ್ಪ. ಏನೋ ಏನೋ ಗೊತ್ತಿಲ್ಲ, ಇದರಲ್ಲಿ ಸರಿ ಯಾರ್ದು ತಪ್ಪು ಯಾರ್ದು ನೀವೇ ಹೇಳಿ. ನನ್ನ ಪ್ರಕಾರ ಸಾಡಿ ತೊಗೊಂಡವರು ನಾರ್ಮಲಾಗಿಯೇ ಹೇಳಿದಾರೆ. ಅಂಥದ್ರಲ್ಲಿ ಅವ್ರು ಸಾಡಿ ಕೆಟ್ದಾಗಿ ಕೊಟ್ಟಿದ್ದರೆ ಇವರು ಉಲ್ಟಾ ಬೈಬೇಕಿತ್ತು, ಎಂಥದ್ದು ಕೊಟ್ಟಿದ್ದಾರೆ ನೋಡು, ಮತ್ತು ಇಷ್ಟೆಲ್ಲ ದುಡ್ಡು ತೊಗೊಂಡು ಸ ಏನು ನಾವು ಕ ಏನದು ಒಳ್ಳೆ ಒಳ್ಳೆ ಸಾಡಿ ಅಂತಲೇ ತೊಗೊಂಡಿದ್ದು, ಒಳ್ಳೆ ಒಂದು ಮಟ್ರಿಯಲ್ ಇರ್ಬೋದು, ಮತ್ತು ಇವರು ಅಂದರೆ ಇವ್ರ ಮೇಲೆ ನಂಬಿಕೆ ಇಟ್ಟು ಅವರು ತೊಗೊಂಡಿದ್ದಾರೆ, ನಂಬಿಕೆ ಇಟ್ಟೇ ತೊಗೊಂಡಿದ್ದಾರಲ್ಲ, ಅವರು ಬೈದಿಲ್ಲ. ಹಾಗೂ ಒಂದು ವೇಳೆ ಅವ್ರು ಏನಾದರೂ ಬೈದಿದ್ರಪ್ಪ ಅಂದರೆ ಇವರ ತೀರಾ ಬಿಡ್ತಿದ್ದಿಲ್ಲ, ಜಸ್ಟ್ ಸ್ಯಾರಿ ಬಗ್ಗೆ ಎಕ್ಸ್ಪ್ಲನೇಷನ್ ಕೊಟ್ಟಾರ ಅಷ್ಟೇ. ಅಂಥದ್ರಲ್ಲಿ ಇವರು ಇಷ್ಟು ದೊಡ್ಡ ಇಶ್ಯೂ ಮಾಡಿಬಿಟ್ಟಿದ್ದಾರೆ. ಸಾಡಿ ಕೊಟ್ಟವರು ಸಿಕ್ಕಾಪಟ್ಟೆ ಇದು ಮಾಡಿಬಿಟ್ಟಿದ್ದಾರೆ ಅವ್ರ ಫ್ಯಾಮ್ಲಿಗೆ, ಅವ್ರಿಗೆ ಎಲ್ಲ ಕಡೆ ಸುಮ್ಮ ಸುಮ್ಮನೆ ಬೈಯೋದು, ಕೇಸ್ ಹಾಕ್ತೀನಿ ಅದು ಹಾಕ್ತೀನಿ ಅಂತ ಅನ್ನೋದು. ಇವಾಗ ಕೇಸ್ ಹಾಕಿದ್ರೂ ಕೂಡ ಇವ್ರದ್ದು ತಪ್ಪಿಲ್ಲ, ಆ್ಯಕ್ಚುಲಿ ಅವ್ರದ್ದೇ ತಪ್ಪು, ಸಾಡಿ ಕೊಟ್ಟವ್ರದ್ದೇ ತಪ್ಪಾಗ್ತದೆ. ಕೇಸ್ ಹಾಕಿದ್ರು ಕೂಡ ಮತ್ತೆ ಅವರೇ ಅಲ್ದಾಡಬೇಕಾಗತ್ತೆ. ಆಮೇಲೆ ಇದು ಪಬ್ಲಿಕ್ ಪ್ಲ್ಯಾಟ್ಫಾರ್ಮ್ ಅಲ್ಲ, ಹಾಗಾಗಿ ಅವರು ಡಿಸೆಂಟಾಗಿ ರಿಯಾಕ್ಟ್ ಮಾಡಬೇಕಾಗಿತ್ತು. ಬಟ್ ಅವರು ರಿಯಾಕ್ಷನ್ ಆ್ಯಕ್ಷನ್ ರಿಯಾಕ್ಷನ್ ಎಲ್ಲನೂ ಕೂಡ ಸ್ವಲ್ಪ ಖರಾಬಾಗಿತ್ತು. ಸಿಕ್ಕಾಪಟ್ಟೆ ವೈಲೆಂಟಾಗಿ ಆಡ್ತಾರೆ, ಸಿಕ್ಕಾಪಟ್ಟೆ ಒದರ್ತಾರೆ. ನಿಜ ಅವರು ಒಂದು ಬಾಯಿನೇ ಒಂದು ಕರ್ಕಶ ಅಂತಂದರೆ ಅವ್ರ ಮನಸ್ಸು ಶ್ ಕರೆಕ್ಟ್ ಇಲ್ಲ. ಯಾಕಂದರೆ ಬಹಳ ಅಂದರೆ ಬಹಳ ಒರಟು ಸ್ವಭಾವ ಅಂತ ಅನಿಸ್ಬಿಡ್ತು. ನಾವು ನೋಡ್ತಿದ್ವಿ, ಒಳ್ಳೆಯ ವ್ಲಾಗರ್ ಅಂತ ಅಂದ್ಕೊತಿದ್ವಿ. ಆದರೆ ಸಾಕಷ್ಟು ಸತಿ ಅವರು ಎಲ್ಲರ ಜೊತೆನೂ ಜಗಳ ತೆಗ್ದಿದ್ದಾರೆ. ಬಟ್ ನಮಗೆ ಇವ್ರ ಜೊತೆ ಜಗಳ ತೆಗೆದಾಗ ಕ್ಲ್ಯಾರಿಟಿ ಸಿಕ್ತು, ಅಂದರೆ ಯಾರು ಸರಿ ಯಾರು ತಪ್ಪು ಅನ್ನೋದು ನಮಗದು ಗೊತ್ತಾಯಿತು ಅಷ್ಟೇ. ಬೇರೆಯವ್ರಿಗೆ ಗೊತ್ತಿದ್ದಿದ್ದಿಲ್ಲ. ಯಾಕಂದರೆ ಇವ್ರು ನಮಗೆ ಇವು ಇವ್ರದ್ದು ನಾವು ವೀಡಿಯೋಸ್ ಎಲ್ಲ ನೋಡ್ಕೊತ ಬರ್ತೀವಲ್ಲ, ಸೊ ಹಾಗಾಗಿ ನಮಗೆ ಇವ್ರದ್ದು ಗೊತ್ತು, ಅವ್ರದ್ದು ಗೊತ್ತು. ಹಾಗಾಗಿ ಯಾರು ತಪ್ಪು ಅಂತ ನಮಗೆ ಗೊತ್ತಾಯಿತು ಫ್ರೆಂಡ್ಸ್. ಈಗ ನೀವೇ ಹೇಳಿ ಯಾರು ಸರಿ ಯಾರು ತಪ್ಪು ಅಂಥೇಳಿ. ನಿಜ ಈ ಟಾಪಿಕ್ ಅವ್ರು ಇನ್ನೂ ಬಿಟ್ಟಿಲ್ಲ, ಸುಮ್ಮನೆ ಹೇಳ್ತಾ ಇದ್ದಾರೆ. ಮತ್ತು ಇಂಥದ್ರಲ್ಲಿ ಸಣ್ಣ ಸಣ್ಣ ಯೂಟ್ಯೂಬರ್ಸದ್ದು ತೊಗೋತಾರಂತೆ. ಆಮೇಲೆ ಉತ್ತರ ಕರ್ನಾಟಕ ಭಾಷೆ ಹಾಗೆ ಹೀಗೆ ಅಂತ ಕೂಡ ಮಾತಾಡ್ತಾರೆ. ಅದೆಲ್ಲ ಸರಿಯಲ್ಲಲ್ಲ. ಪರ್ಸ್ನಲ್ಲಾಗಿ ಅವ್ರು ಯಾವುದೇ ಕೂಡ ಬರಬಾರ್ದು, ಸ್ಯಾರಿ ಸ್ಯಾರಿ ವಿಷಯದಲ್ಲೇ ಹೋಗಬೇಕು. ಅದರ್ವೈಸ್ ಬೇರೆ ಬೇರೆ ವಿಷಯಗಳ ಬಗ್ಗೆ ಅವರು ಮಾತಾಡೋದು ತಪ್ಪಾಗುತ್ತಲ್ಲ. ಫ್ಯಾಮ್ಲಿ ಬಗ್ಗೆ, ಭಾಷೆ ಬಗ್ಗೆ, ಉತ್ತರ ಕರ್ನಾಟಕ ಬಗ್ಗೆ. ಉತ್ತರ ಕರ್ನಾಟಕದವರು ಎದುರು ಬಿಟ್ಟರೆ ಅವಳು ಏನಾಗ್ತಾಳೆ ಅನ್ನೋದೇ ಗೊತ್ತಿಲ್ಲ. ಈಗ ನಾನು ಉತ್ತರ ಕರ್ನಾಟಕದವಳೇ, ನಾನು ಬಿಜಾಪುರದವಳೆ, ಓಕೆನಾ? ನಾನು ಉತ್ತರ ಕರ್ನಾಟಕದವಳು. ಹಾಗಾಗಿ ನಾವು ಮಾತಾಡ್ತೀವಿ, ಕೆಲವೊಬ್ಬರು ಹಂಗೆ ಮಾತಾಡ್ತಾರೆ, ಕೆಲವೊಬ್ಬರು ಭಾಳ ನೀಟ್ನೆಸ್ಸಾಗಿ ಮಾತಾಡ್ತಾರೆ, ಕೆಲವೊಬ್ಬರಿಗೆ ಅಂದರೆ ಪೂರ್ತಿ ಪ್ಯೂವರಾಗಿ ಉತ್ತರ ಕರ್ನಾಟಕ ಭಾಷೆ ಕೆಲವೊಬ್ಬರು ಮಾತಾಡ್ತಿರ್ತಾರೆ, ಅವರ ರೂಢಿಯಲ್ಲಿ ಹೋಗ್ತದದು. ಇವಾಗ ಈಗ ನಾನು ನೋಡಿರಿ, ನಾನು ಆಗಾಗ ಬೆಂಗ್ಳೂರಿಗೆ ಹೋಗಿ ಬರ್ತೀನಿ. ಸೊ ಬೆಂಗ್ಳೂರಿಗೆ ಹೋಗೋದಾಗಿರ್ಬೋದು, ಮತ್ತು ಸಿಟಿ ಒಳಗೆ ನಾನು ಸ್ವಲ್ಪ ಕಲ್ತಿರ್ಬೋದು. ಅದ್ರ ಸಲುವಾಗಿ ನಾನು ಸ್ವಲ್ಪ ಸ್ಟೈಲಿಶಾಗಿ ಬೆಂಗಳೂರು ಭಾಷೆಯಲ್ಲಿ ಸ್ವಲ್ಪ ನೀಟಾಗಿ ಮಾತಾಡ್ತೀನಿ ಅಷ್ಟೇ. ಈಗ ನಾವು ಉತ್ತರ ಕರ್ನಾಟಕ ಭಾಷೆಯಲ್ಲಿ ಸ್ವಲ್ಪ ಕಡಿಮೆನೇ ಅಂತ ಅನ್ಬೋದು ಮಾತಾಡೋದು. ಬಟ್ ಭಾಳ ಚಲೋ ಇರ್ತದೆ ನಮ್ಮ ಭಾಷೆ, ನಮಗೆ ಭಾಳ ಇಷ್ಟ ಆಗ್ತದೆ. ಈಗ ನೋಡಿರಿ, ಮುಗಿಸ್ಬಿಡೋಣ ಇಲ್ಲಿಗೆ ಅದು ಮ್ಯಾಟ್ರ್. ನಿಜ ಮ್ಯಾಟ್ರ್ ಮಾತಾಡಿ ಏನೂ ಫಾಯ್ದಾ ಇಲ್ಲ. ಮತ್ತು ನನ್ನ ಚಾನಲ್ಗೆ ನೀವು ಏನಾದರೂ ಹೊಸಬ್ರಿದ್ದರೆ ನನ್ನ ಚಾನಲ್ಗೆ ಕಮೆಂಟ್ ಮಾಡಿ ತಿಳಿಸಿ, ನಾನು ನಿಮ್ಮ ಚಾನಲ್ಗೆ ಹೊಸಬ್ರು ಅಂಥೇಳಿ. ಆಮೇಲೆ ಲೈಕ್ ಮಾಡಿ, ಲೈಕ್ ಮಾಡೋದ್ರಿಂದ ನನ್ನ ಮೋಟಿವೇಶನ್ ಫೀಲ್ ಆಗುತ್ತದೆ. ಹಾಗೆ ನಾನು ಪ್ಲಾಂಟ್ಸನ್ನು ಚೇಂಜ್ ಮಾಡ್ಕೋತಿದ್ನಿ. ಈ ಸಂಡೇ ಬಂದ ತಕ್ಷಣ ನನಗೆ ಏನೋ ಒಂದು ರೀತಿ ಖುಷಿ ಅನ್ಸುತ್ತೆ. ಡೈಲಿ ಜಾಬ್ಗೆ ಹೋಗೋರಿಗೆಲ್ಲ ಗೊತ್ತಿರ್ತದೆ ಸಂಡೇ ಅಂತಂದರೆ ಎಷ್ಟು ಅಪರೂಪ ಅಂಥೇಳಿ. ನನಗೂ ಹಾಗೇನೆ ಸಂಡೇ ಅಂತಂದರೆ ಭಾಳ ಅಪರೂಪ, ಭಾಳ ಒಂದು ರೀತಿ ಖುಷಿ ಆಗ್ತದೆ, ಹಬ್ಬ ಬಂದಂಗೆ ಫೀಲ್ ಆಗ್ತದೆ. ಯಾಕಂತಂದರೆ ಮನೇಲಿ ಇರ್ತೀವಲ್ಲ, ಶಾಂತಿ ನೆಮ್ಮದಿ, ಮತ್ತು ಎಲ್ಲ ಕ್ಲೀನ್ ಮಾಡ್ಬೋದಲ್ಲ ಅಂಥೇಳಿ. ಇವತ್ತು ನಾನು ಇದು ಈ ಕುಂಡಾಲಿಗಳನ್ನು ಎಲ್ಲ ಕ್ಲೀನ್ ಮಾಡ್ಕೋತಿದ್ದೆ. ಬಾಲು ಬ್ಯಾಟು ಆಡಿ ಎಲ್ಲ ಪ್ಲಾಂಟ್ಸ್ಗಳನ್ನು ಕೆಡಿಸ್ಬಿಟ್ಟಿದ್ದಾರೆ ಇವರು ನನ್ನ ಮಕ್ಕಳು. ಗೊತ್ತಿಲ್ಲ, ಎಷ್ಟು ಹೇಳ್ತೀನಿ ಕೇಳೋದೇ ಇಲ್ಲ, ಎಲ್ಲನೂ ಹಾಳು ಮಾಡಿಬಿಟ್ಟಿರ್ತಾರೆ. ಮತ್ತು ಇದೇ ಪ್ಲಾಂಟ್ಸ್ನ ಬೇರೆ ಯಾರ್ದಾದರೂ ಮಾಡಿದರೆ ಅವ್ರು ಬಿಡ್ತಿದ್ದಿಲ್ಲ ಇವರಿಗೆ. ಯಾಕಂದರೆ ಈಗ ನನ್ನ ಮಕ್ಕಳೇ ಅಲ್ಲ, ನನ್ನ ಮಕ್ಕಳೇ ಇದೇ ರೀತಿ ಲಾಸ್ ಮಾಡಿದಾಗ ನಮಗೆ ಯಾವುದೇ ರೀತಿ ಬೈಬೇಕು ಹೊಡಿಬೇಕು ಅಂತ ಅನ್ಸೋಂಗಿಲ್ಲ. ಸಿಟ್ಟು ಬರುತ್ತೆ ನಿಜ, ಬಟ್ ಅದೇ ಒಂದು ಇಟ್ಕೊಂಡು ಸಿಕ್ಕಾಪಟ್ಟೆ ಹೊಡೆಯೋದು ಅದು ನನಗೆ ಇಷ್ಟನೇ ಆಗಲ್ಲ. ಏನೋ ಗೊತ್ತಿಲ್ಲ, ನನ್ನ ಮಕ್ಕಳೇ ಎಲ್ಲ ಆಟ ಆಡಿದ್ದಾರೆ, ಅವ್ರ ಮನಸ್ಸು ಪೂರ್ತಿ ಆಟ ಆಡಿದ್ದಾರೆ, ಏನೋ ಒಂದು ಮಾಡಿದ್ದಾರೆ, ಅವ್ರಿಗೆ ಗೊತ್ತಿಲ್ಲ, ಅದು ಸಡನ್ನಾಗಿ ಬಂದು ಬಿದ್ದೈತಿ. ಅದನ್ನು ನಾನು ಅರ್ಥ ಮಾಡಿಕೊಂಡೆ. ಅದೇ ಬೇರೆಯವ್ರ ಗಿಡಕ್ಕೆ ಏನಾದರೂ ಆಗಿತ್ತಪ್ಪ ಅಂತಂದರೆ ಅವರು ಬಿಡ್ತಿದ್ದಿಲ್ಲ, ಹೌದಲ್ವಾ? ಅವರು ಸಿಕ್ಕಾಪಟ್ಟೆ ಜಗಳ ತೆಗೆಯೋರು, ಬೈಯೋರು. ಬಟ್ ಅಲ್ಲಿ ಸ್ವಂತಿಕೆ ಅನ್ನೋದು ಬರೋದಿಲ್ಲ. ಅದಕ್ಕೆ ಅಂತಾರೆ, ಸ್ವಂತ ಮಕ್ಕಳನ್ನು ನಾವು ಯಾವ ರೀತಿ ಟ್ರೀಟ್ ಮಾಡ್ತೀವಿ, ಅದೇ ನಮ್ಮ ಮಕ್ಕಳನ್ನು ಬೇರೆಯವರು ಟ್ರೀಟ್ ಮಾಡೋದ್ರಲ್ಲಿ ಬಹಳ ಒಂದು ವ್ಯತ್ಯಾಸ ಐತಿ. ಅದಕ್ಕೋಸ್ಕರ ಎಲ್ಲೂ ಕೂಡ ನನ್ನ ಮಕ್ಕಳನ್ನ ನಾನು ಬಿಡೋದಿಲ್ಲ. ನನ್ನ ಮಕ್ಕಳನ್ನ ನನ್ನ ಹತ್ರ ಹತ್ರನೇ ಇಟ್ಕೊತೀನಿ.
ಅವರಿಗೆ ಒಳ್ಳೆಯದನ್ನೇ ಎಲ್ಲನೂ ಕಲಿಸ್ತೀನಿ. ವಿದ್ಯಾಭ್ಯಾಸ ಅಭ್ಯಾಸ ಆಗಿರ್ಬೋದು, ಮತ್ತು ಸರಿ ಯಾವುದು ತಪ್ಪು ಯಾವುದು ಅದನ್ನು ಕೂಡ ನಾನು ಹೇಳ್ತಾ ಹೋಗ್ತೀನಿ ಅವ್ರಿಗೆ. ಹಾಗೆ ಯಾವಾಗಲೂ ಯಾರ ಮನೆಯಲ್ಲೂ ಮಕ್ಕಳನ್ನ ದಯವಿಟ್ಟು ಬಿಡೋಕ್ಕೆ ಹೋಗಬೇಡ್ರಿ. ಅಲ್ಲಿ ಬಿಟ್ಟರೆ ಶಾಣೆ ಆಗ್ತಾರೆ, ಇಲ್ಲಿ ಬಿಟ್ಟರೆ ಶಾಣೆ ಆಗ್ತಾರೆ, ಎಲ್ಲೇ ಎಜುಕೇಷನ್ ಕಲಿಸ್ಬೇಕು ಅನ್ನೋ ಒಂದು ಅವಸರದಲ್ಲಿ ನಮ್ಮ ಮಕ್ಕಳನ್ನ ನಾವೇ ಅವರ ಒಂದು ಭವಿಷ್ಯನ ಹಾಳು ಮಾಡಿಡ್ತೀವಿ. ಆ ಒಂದು ಟೈಮು, ಆ ಒಂದು ಅವರ ಏಜು ಒಳ್ಳೆ ವಾಪಸ್ ಬರೋದಿಲ್ಲ. ಅದಕ್ಕೋಸ್ಕರ ನಾವೇ ನಮ್ಮ ಮಕ್ಕಳನ್ನ ಕಣ್ಣಲ್ಲಿ ಕಣ್ಣಿಟ್ಟು ಅವ್ರಿಗೆ ಒಂದು ಕಲ್ಚರ್ ಬಗ್ಗೆ ಆಗಿರ್ಬೋದು, ವಿದ್ಯಾಭ್ಯಾಸ ಬಗ್ಗೆ ಆಗಿರ್ಬೋದು, ಎಲ್ಲನೂ ನಾವು ಕಲ್ತ್ಕೋಬೇಕಾಗ್ತದೆ. ಹಾಗೆ ಒಂದೊಂದು ಸತಿ ಸಡನ್ನಾಗಿ ಬಂದುಬಿಡುತ್ತೆ. ಈ ಒಂದು ಮೋಟಿವೇಶನ, ಈ ಒಂದು ಮಾತು ನಿಮ್ಗೆ ಇಷ್ಟ ಆಗುತ್ತೆ ಅಂತ ಅನ್ಕೋತೀನಿ, ಹೆಲ್ಪ್ಫುಲ್ ಆಗುತ್ತೆ ಅಂತ ಅನ್ಕೋತೀನಿ. ಬಟ್ ನನಗಂತೂ ಇದೇ ರೀತಿ ನನ್ನ ಮಕ್ಕಳನ್ನ ನಮ್ಮ ಮಕ್ಕಳನ್ನ ಬೆಳೆಸಬೇಕು ಅಂತ ನನಗೆ ಭಾಳ ಇಷ್ಟ. ಯಾಕಂತಂದರೆ ನಾನು ಕೆಲವೊಬ್ರಿಗೆ ನೋಡಿದ್ದೀನಿ, ಈಗ ಮಕ್ಕಳ ಸಲುವಾಗಿ ಎಲ್ಲಿ ಸ್ಕೂಲ್ ಸಲುವಾಗಿ ಎಲ್ಲೆಲ್ಲೋ ಬಿಡ್ತಾರೆ, ಬಟ್ ಅಲ್ಲಿ ಅವರು ಓದೋದನ್ನ ನಿಲ್ಲಿಸಿರ್ತಾರೆ, ಬರೀ ಆಟದಲ್ಲಿ ಇನ್ವಾಲ್ವ್ ಆಗ್ತಾರೆ, ಓದೋದೇ ಇಲ್ಲ. ಒಂದು ವರ್ಷ ಎರಡು ವರ್ಷ ಅವ್ರ ಲೈಫೇ ಹಾಳಾಗಿರ್ತದೆ ಅವ್ರು, ಬಟ್ ಏನೂ ಕೂಡ ಕಲ್ತಿರಲ್ಲ, ಆದಷ್ಟು ಹಾಳಾಗಿ ಹೋಗಿರ್ತಾರೆ ಮಕ್ಕಳು. ಅದಕ್ಕೋಸ್ಕರ ಮಕ್ಕಳನ್ನು ಬೇರೆಯವ್ರ ಹತ್ರ ಬಿಡಬೇಡಿ. ಮಕ್ಕಳ ಸಲುವಾಗಿ ನೀವೇ ಸ್ಯಾಕ್ರಿಫೈಸ್ ಆಗಿ, ನೀವೇ ಅವ್ರಿಗೋಸ್ಕರ ಆ ಒಂದು ಅವ್ರ ಜೊತೆಯೇ ಆ ಒಂದು ಪ್ಲೇಸಿಗೆ ಹೋಗಿ, ಅಲ್ಲೇ ಒಂದು ಸ್ಕೂಲ್ ಇತ್ತಪ್ಪ ಅಂತಂದ್ರೆ ಅಲ್ಲಿ ಕಲಿಸ್ಕೊಂಡು ಮಕ್ಕಳ ಜೊತೆಯೇ ಇದ್ದು ಏನಾದರೂ ಮಾಡಿ. ಬಟ್ ಮಕ್ಕಳ ಫ್ಯೂಚರ್ ಒಳ್ಳೆಯದಾಗಬೇಕು ಅಂದರೆ ನಾವು ತಂದೆ ತಾಯಿ ಅವ್ರಿಗೆ ಸಪೋರ್ಟ್ ಆಗಿರಬೇಕು, ಸಪೋರ್ಟಿವ್ ಆಗಿರಬೇಕು, ಮತ್ತು ಅವ್ರ ಸಾಥ್ ಅವರ ಜೊತೆ ಇರಬೇಕು. ಸೊ ಅದನ್ನು ನಾನು ದಯವಿಟ್ಟು ಕೇಳ್ಕೊತೀನಿ. ನನ್ನ ಮಕ್ಕಳು ನಾವು ಒಂದು ವರ್ಷ ಹಾಸ್ಟೆಲ್ಗೆ ಬಿಟ್ಟಿದ್ವಿ. ಸೊ ಅದಾದಮೇಲೆ ನಾನು ಡಿಸೈಡ್ ಮಾಡಿದೆ ಹಾಸ್ಟೆಲ್ಗೆ ಬಿಡೋದಿಲ್ಲ, ಒಂದು ಟೆಂತ್ ಸ್ಟ್ಯಾಂಡರ್ಡ್ ಆಗೋವರೆಗೂ ಅವರಿಗೆ ಬಿಡಲ್ಲ, ಫುಲ್ ಪರ್ಫೆಕ್ಟಾಗಿ ನಮ್ಮ ಜೊತೆಯೇ ಅವರು ಕಲ್ತ್ಕೋಬೇಕು, ನಾವು ಅವ್ರಿಗೆ ಗೈಡ್ ಮಾಡಬೇಕು ಅನ್ನೋ ದೃಷ್ಟಿಯಲ್ಲಿ ನಾನು ಬೇರೆ ಎಲ್ಲೂ ನನ್ನ ಮಕ್ಕಳನ್ನ ಬಿಡೋದಿಲ್ಲ. ಅದಕ್ಕೋಸ್ಕರ ಇಲ್ಲೇ ಇಟ್ಕೊಂಡು ನಾನು ಕಲಿಸ್ತಾ ಇದ್ದೀನಿ. ಹಾಗೆ ನನ್ನ ಪ್ಲಾಂಟ್ಸ್ಗಳು, ಚಿಕ್ಕ ಚಿಕ್ಕ ಪ್ಲಾಂಟ್ಸ್ಗಳು ನಾನು ಇಲ್ಲಿ ಹಾಕ್ಕೊಂಡೀನಿ. ಎಷ್ಟು ನೀಟಾಗಿ ಎಷ್ಟು ಚಂದ ಕಾಣ್ಸಕತ್ತಾವಲ್ಲ. ಮತ್ತು ಏನು ಮಾಡೋದು, ಕಟ್ ಕಟ್ಟಾಗಿದ್ದು ಎಲ್ಲನೂ ಹಾಗೆ ಜೋಡಿಸಿದ್ದೀನಿ. ಎಷ್ಟು ಬೆಳಿತಾವೆ ಬೆಳಿತಾವೆ, ಉಳ್ಕಿದನು ಇಲ್ಲ. ನೋಡೋಣ ಯಾವ್ಯಾವ ಬೆಳಿತಾವೆ ಬೆಳೀಲಿ. ಬಟ್ ನನ್ನ ಪ್ರಯತ್ನ ನಾನು ಮಾಡಿದ್ದೀನಿ, ಯಾವುದೂ ಕೂಡ ಹಾಳಾಗಬಾರ್ದು ಅಂಥೇಳಿ. ಹಾಗೆ ಬಿಸಿಲಿಗೆ ಸ್ವಲ್ಪ ಇಟ್ಟಿದ್ದೀನಿ. ಬಿಸಿಲಿಗೆ ಇಡೋದ್ರಿಂದ ಸ್ವಲ್ಪ ಗಿಡಗಳಿಗೆ ಹೆಲ್ದಿ ಅಲ್ಲ. ಸ್ವಲ್ಪ ಹೊತ್ತು ಬಿಸಿಲು, ಸ್ವಲ್ಪ ಹೊತ್ತು ನೆರಳು, ಎರಡು ಕೂಡ ಎರಡು ಈಕ್ವಲ್ ಆಗಿ ಗಿಡಗಳಿಗೆ ಇರಬೇಕು. ಅಂದಾಗ ಗಿಡಗಳು ಹೆಲ್ದಿಯಾಗಿ ಬೆಳಿತಾವೆ. ಇದು ತುಳಸಿ ಗಿಡ, ಮೂರು ಗಿಡಗಳು ತುಳಸಿ ಗಿಡನೇ. ಮತ್ತು ಇದು ನನ್ನ ಹೀಗೆ ನಮ್ಮೊಬ್ರು ಫ್ರೆಂಡ್ ಫ್ರೆಂಡ್ ಅಂತಂದರೆ ನಮ್ಮದು ಸ್ಕೂಲಲ್ಲಿ ಒಬ್ಬರು ಆಂಟಿ ಇದ್ದಾರೆ, ಅವ್ರ ಕಡೆ ನಾನು ಕೇಳಿ ಇಸ್ಕೊಂಡು ಇಸ್ಕೊಂಡಿದ್ದೆ. ತಗೋ ಅಂದರೆ ಹೂವಿಂದ ಯಾವುದಾದ್ರೂ ಸಸಿ ಇದ್ದರೆ ಕೊಡಿ, ನನ್ಗೆ ಇಷ್ಟ ಆಗುತ್ತೆ ಹಚ್ಚಲಿಕ್ಕೆ ಅಂತಂದಾಗ ಅವ್ರು ತಂದು ಕೊಟ್ಟಿದ್ದರು.
ಆನಂತರ ಅದನ್ನು ಅಡಿಕೆ ಗಿಡ ಸದ್ಯಕ್ಕೆ ನಾನು ಎಲ್ಲ ಕಡೆಯೂ ಹಚ್ಚಿದ್ದೆ, ಹಾಕಿದ್ದೆ ಸಣ್ಣ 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 ಸಣ್ಣದಾಗಿ ಕಟ್ ಮಾಡಿ. ಅದು ಸಣ್ಣ ಸಣ್ಣದಾಗಿ ಕಟ್ ಮಾಡಿ ಹಚ್ಚೋದ್ರಿಂದ ಆರಾಮ್ಸೆ ಬೆಳಿತಾವೆ. ಬೆಳೆದಾಗ ಮತ್ತೆ ತೋರಿಸ್ತೀನಿ. ಈಗ ಇದಕ್ಕೂ ಕೂಡ ಮಣ್ಣು ಹಾಕಿಟ್ಟೆ. ಪ್ಲಾಸ್ಟಿಕ್ ಬಾಟಲ್ಸ್ ಇತ್ತು, ಸೊ ಪ್ಲಾಸ್ಟಿಕ್ ಬಾಟಲ್ಸ್ನ ನಾನು ಹಾಳು ಮಾಡಲಿಲ್ಲ, ಈ ರೀತಿ ಯೂಸ್ ಮಾಡಿಕೊಂಡೆ. ಇವತ್ತು ಕಟ್ ಮಾಡಿ ಹಚ್ಕೊಂಡೆ. ಮತ್ತು ಇಲ್ಲಿ ನೋಡಿ ಪ್ಲಾಂಟ್ಸ್ನ ಯಾವ ರೀತಿ ನಾನು ಹಾಕಿದ್ದೀನಿ ನೋಡ್ತಿದ್ದೀರಲ್ಲ. ಅಡಿಕೆ ಗಿಡ ಇಷ್ಟು ಕಟ್ ಕಟ್ ಮಾಡಿ ಹಚ್ಚಿದರೆ ಮುಗೀತು, ಆರಾಮ್ಸೆ ಹತ್ತತ್ತದು. ಇದು ಕಟ್ ಮಾಡಿ ಹಚ್ಚಿದ ವಿಡಿಯೋನೂ ಕೂಡ ಇದೆ, ಅದು ಹಾಕಿಲ್ಲ. ಆ್ಯಕ್ಚುಲಿ ಎಡಿಟ್ ಮಾಡ್ಲಿಕ್ಕೆ ಟೈಮ್ ಇಲ್ಲ, ಸೊ ಅದಕ್ಕೋಸ್ಕರ ಈ ರೀತಿ ಅಂದರೆ ಹಾಕ್ದಿಲ್ಲ. ಇವಾಗ ಇವತ್ತು ಇದು ಹಾಕಿದ ಮೇಲೆ ಈ ರೀತಿ ಒಂದು ಕ್ಲಿಪ್ಪಿಂಗ್ನ ತೊಗೊಂಡೆ ಅಷ್ಟೇ. ಅಂದರೆ ಬಿಸಿಲಿಗೆ ಇಡಬೇಕಿತ್ತು, ಅದಕ್ಕೋಸ್ಕರ ಅದನ್ನು ನಾನು ಒಳಗಡೆನೇ ಇಟ್ಕೊಂಡಿದ್ದೆ. ನೋಡಬೇಕು ಬೆಳೀತದೆ ಇಲ್ಲ ಅಂಥೇಳಿ. ಬಟ್ ಯಾಕೋ ಬೆಳೆಯಂಗೆ ಕಾಣಿಸ್ಲಿಲ್ಲ. ಸ್ವಲ್ಪ ಹೊತ್ತು ಬಿಸಿಲಿಗೆ ಇಡಬೇಕು ಅಂತ ಬಿಸಿಲಿಗೆ ಇಟ್ಟೆ. ಆ ನಂತರ ಎಲ್ಲ ಗಿಡಗಳಿಗೆ ನಾನು ನೀರು ಹಾಕಬೇಕು. ಸ್ವಲ್ಪ ನೀರು ಹಾಕಿದರೆ ಇದು ಆಗ್ತೈತಿ, ಅಂದರೆ ಫುಲ್ಲು ಒಣ ಒಣ ಆಗಿತ್ತಲ್ಲ, ಸ್ವಲ್ಪ ಮೆತ್ತಗೆ ಆಗ್ತೈತಿ. ನೀ ಗಿಡಗಳಿಗೆ ನೀರಿಲ್ಲ ಅಂದರೆ ಮುಗೀತು, ಒಣಗಿಬಿಡ್ತಾವ ಅಂಥೇಳಿ ಹಾಕಿದೆ. ನಾನು ಸಂಡೇ ದಿನಗಳಲ್ಲಿಯೇ ಹಾಕ್ತೀನಿ. ಕೆಲವೊಂದು ಸತಿ ಸಂಜೆ ಟೈಮಲ್ಲಿ ಬಂದು ಹಾಕ್ತೀನಿ ಅದೆಲ್ಲ. ಅಂದರೆ ಹೊಸಲು ಪೂಜೆ, ತುಳಸಿ ಪೂಜೆ ಮಾಡುವಾಗ ಹಾಕಿರ್ತೀನಿ. ಬಟ್ ಸಂಡೇ ಹಾಕಿದ್ದೆ. ಆದರೆ ಸಂಡೇ ಏನೋ ನೀರು ಹಾಕಬಾರ್ದು ಅಂತ ಅಂತಾರೆ ತುಳಸಿ ಗಿಡಕ್ಕೆ, ನೋಡಬೇಕು, ಗೊತ್ತಿಲ್ಲ. ತುಳಸಿ ಗಿಡಕ್ಕೆ ಇನ್ಮೇಲೆ ಸಂಡೇ ನೀರು ಹಾಕಲ್ಲ, ಯಾಕಂದರೆ ಸಂಡೇ ಏನೋ ನೀರು ಹಾಕಬಾರ್ದು ಅಂತ ನಾನು ಒಂದು ವಿಡಿಯೋದಲ್ಲಿ ನೋಡಿದ್ದೆ. ಹಾಗೆ ನಾನು ಮೆಹಂದಿ ಹಚ್ಚಿದ್ನೆಲ್ಲ, ಅದು ತೋರಿಸಿದ್ದೆ ನಾನು. ಎಲ್ಲನೂ ಕ್ಲೀನ್ ಮಾಡಿಕೊಂಡೆ. ಈಗ ಕ್ಲೀನ್ ಮಾಡಿಬಿಟ್ಟು ಇವತ್ತು ಸಂಡೇ ಇತ್ತಲ್ಲ, ಹಾಗೆ ಇದೇನಿದು ಗೊಂಜಾಳ ತೆನೆ ಇತ್ತಲ್ಲ, ಇದನ್ನು ಕುದಿಸ್ಕೊಂಡಿದ್ವಿ ತಿನ್ನಬೇಕು ಅಂಥೇಳಿ. ಮನೇಲಿದ್ದಾಗ ಏನಾದರೂ ತಿನ್ನಬೇಕು ತಿನ್ನಬೇಕು ಅನ್ಸುತ್ತಲ್ಲ, ಈ ರೀತಿ ಟೈಮ್ ಪಾಸ್ ತಿಂಡಿ ಇದ್ದರೆ ಆರಾಮ್ಸೆ ತಿನ್ಕೋತ ತಿರ್ಗಾಡ್ಬೋದು, ಎಂಜಾಯ್ ಆಗ್ತದೆ. ಹೊಟ್ಟೆನೂ ಏನೂ ನೋವು ಆಗೋದಿಲ್ಲ, ಯಾಕಂದ್ರೆ ತಿರ್ಗಾಡ್ತಿರ್ತೀವಲ್ಲ ತಿನ್ಕೊತ, ಅದ್ರ ಸಲುವಾಗಿ ಇದೊಂದು ಚೂರು ಕುದಿಸಿದ್ದೆ. ಹಾಗೆ ಇವತ್ತು ನಾಷ್ಟ ಕೂಡ ಮಾಡಿದ್ದಿಲ್ಲ, ನಾಷ್ಟನೂ ಬಾಕಿ ಉಳಿದಿತ್ತು. ನಾಷ್ಟ ನಾನು ಬೆಳಗ್ಗೆ ನಾಷ್ಟನೇ ಮಧ್ಯಾಹ್ನಕ್ಕೆ ತಿಂದಿದ್ದೆ ನಾನು. ಗೊತ್ತಿಲ್ಲ ಏನು ಮಾಡಬೇಕು ಏನು ಮಾಡಬೇಕು ಅನ್ಕೊತಾನೆ ಅದನ್ನ ತಿಂದ್ಕೊಂಡೆ ಅಷ್ಟೇ. ಅಡುಗೆ ಎಲ್ಲ ಮಾಡ್ಕೊಂಡಿದ್ದೆ, ಬಟ್ ನನಗೆ ಉಪ್ಪಿಟ್ಟು ತಿನ್ನಬೇಕು ಅನ್ನಿಸ್ತು, ಹಾಗಾಗಿ ಸ್ನಾನ ಕೂಡ ಆಯಿತು. ಉಪ್ಪಿಟ್ಟು ಚೂಡ ಹಾಕ್ಕೊಂಡಿದ್ದೀನಿ, ಯಾಕಂದ್ರೆ ವೇಸ್ಟ್ ಆಗಬಾರ್ದು ಅಂಥೇಳಿ ಇದನ್ನ ಹೊಳ್ಳಿ ನಾನು ಸ್ವಲ್ಪ ಬಿಸಿ ಮಾಡ್ಕೊಂಡು ತಿನ್ನಾಕತ್ತೀನಿ. ಇದಾಗಿತ್ತು ಇವತ್ತಿನ ಒಂದು ನನ್ನ ವಿಡಿಯೋ vlog, ಡೈಲಿ vlog. ಹಾಗೇ ನನ್ನ ಒಂದು ಟಾಪಿಕ್ ಬಗ್ಗೆನೂ ಮಾತಾಡಿದೆ.
ಮನಸ್ಸು ಫುಲ್ ಖುಷಿ ಅನ್ನಿಸ್ತು ಅದ್ರ ಬಗ್ಗೆ ಮಾತಾಡಿ. ಯಾಕಂತಂದರೆ ಅಂದರೆ ಸರಿ ಯಾರ್ದು ತಪ್ಪಾಯಿತು, ಕೆಟ್ಟವ್ರು ಯಾರು ಒಳ್ಳೆಯವ್ರು ಯಾರು ಇವತ್ತಾದರೂ ಎಲ್ಲ ಸಬ್ಸ್ಕ್ರೈಬರ್ಸ್ಗೂ ಗೊತ್ತಾಗೈತೆ ಅಂತ ಅನ್ಕೋತೀನಿ. ಹಾಗೇ ನಾನು ಸ್ವಲ್ಪ ತಡ್ಡಾಗಿದ್ದೆ, ನನ್ನ ಕೂದಲು ಬೇರೆ ಒಣಗಬೇಕಾಗಿತ್ತು. ಆ ರೀತಿ ನಾನು ಮಲಗಿದ್ದೆ ಕೊಟ್ಟದ ಮೇಲೆ. ನೋಡ್ತಿರ್ಬೋದು ನನ್ನ ಹೇರ್ಸ್ ಯಾವ ರೀತಿ ಬಂದಾವಂಥೇಳಿ, ಫುಲ್ ಶೈನಿ ಸಿಲ್ಕಿ ಮತ್ತು ಸ್ಮೂತಾಗಿ ಬಿಟ್ಟಿದ್ದಾವೆ. ಇನ್ನೂ ಹಿಕ್ಕೊಂಡಿಲ್ಲ, ಹಿಕ್ಕಬೇಕು. ಹಿಕ್ಕಿದ ಮೇಲೆ ಗೊತ್ತಾಗುತ್ತೆ, ಅಂದರೆ ಕೋಮಿಂಗ್ ಮಾಡಿದ ಮೇಲೆ ಗೊತ್ತಾಗ್ತದೆ ಯಾವ ರೀತಿ ನನ್ನ ಹೇರ್ಸ್ ಬಂದಾವಂತೇಳಿ. ಸ್ವಲ್ಪ ಕಲ್ರಿಶ್ ಆಗಿಯೂ ಕೂಡ ಕಾಣಿಸ್ತಿದ್ವು. ಎಲ್ಲೆಲ್ಲಿ ಜಾಸ್ತಿ ಹಚ್ಚಿಲ್ಲ ಅಲ್ಲೆಲ್ಲಿ ಕಲ್ರಿಶ್ ಆಗಿಬಿಟ್ಟಾವ. ಈಗ ನಾನು ತೋರಿಸ್ತಿದ್ದೀನಿ, ಒಂದು ಸೈಡ್ ಇಟ್ಬಿಟ್ಟೆ ನಿಮಗೆ ಕ್ಲಿಯರಾಗಿ ತೋರಿಸ್ಬೇಕು ಅಂಥೇಳಿ. ಹಾಗೆ ನನ್ನ ವಿಡಿಯೋ, ಇವತ್ತಿನ ವಿಡಿಯೋ ನಿಮಗೆಲ್ಲ ಇಷ್ಟ ಆಗೈತೆ ಅನ್ಕೋತೀನಿ. ಸಪೋರ್ಟ್ ಮಾಡ್ತೀರಾ ಅಂತ ಅನ್ಕೋತೀನಿ, ಸಬ್ಸ್ಕ್ರೈಬ್ ಆಗ್ತೀರಾ ಅಂತಲೂ ಅನ್ಕೋತೀನಿ. ಹೋಗಿ ಬರ್ತೀನಿ, ನೆಕ್ಸ್ಟ್ ಒಂದು ಹೊಸ ವ್ಲಾಗಲ್ಲಿ ಹೊಸ ವೀಡಿಯೋದಲ್ಲಿ ಸಿಗ್ತೀನಿ. ಒಂದು ಇನ್ಫಾರ್ಮೇಷನ್ ಮತ್ತೆ ನಿಮಗೆ ತರ್ತೀನಿ ಅಂತ ಹೇಳ್ತಾ ಇಲ್ಲಿಗೆ ಎಂಡ್ ಮಾಡ್ತೀನಿ. ಬಾಯ್.